ನೋಡ್ತಾ ಇರ್ಬೋದು, ಇವು ನಮ್ಮನೆ ಎರಡಲ್ಲೆತ್ತು. ಇವತ್ತು ಇವಕ್ಕೆ ಪ್ಯಾಚ್ ಕೊಡೋಣ ಅಂತ. ಒಂದಡಿ ಐತೆ ಕೊಂಬು, ಮುಕ್ಕಾಲಡಿ ಹತ್ತತ್ರ ಒರಿಜಿನಲ್ಲು. ಇದಕ್ಕೆ ಒಂದು ಎರಡು ಬೆಟ್ಟಷ್ಟು ಪ್ಯಾಚ್ ಕೊಡೋಣ ಅಂತ ಡಿಸೈಡ್ ಮಾಡಿದ್ದೀವಿ ನಮ್ಮ ಮಾಯಣ್ಣವರು ಅಧ್ಯಕ್ಷತೆಯಲ್ಲಿ. ಹಾಗಾಗಿ ಮಾಯಣ್ಣ ಹಂಗೆ ಕಡೆ ತಿರುಗಿ ಒಂದು ಸ್ಮೈಲ್ ಕೊಡಿ. ತಿಂದಿರೋ ಮಟನ್ ಊಟ ಸ್ಮೈಲ್ ಹೆಂಗೆ ಬರಬೇಕು ಗೊತ್ತಾ? ಹಾಗೆ ಇದು ಕೂಡ ಇನ್ನೊಂದು ಎತ್ತು. ಈ ಎತ್ತಿಗೂ ಪ್ಯಾಚ್ ಕೊಡಬೇಕು. ಪ್ಯಾಚ್ ಕೊಟ್ಟು ಇದನ್ನು ಕೂಡ ಒಂದು ಎರಡು ಬೆಟ್ಟು ಟೈಟ್ ಮಾಡೋಣ ಅಂತ ನೋಡೋಣ. ಘಾಟಿ ಜಾತ್ರೆ ಬರ್ತಿದೆಯಲ್ಲ, ಅದಕ್ಕೋಸ್ಕರ ತಯಾರು ಮಾಡ್ತಾಯಿದ್ದೀವಿ ಇವ ಜೊತೆ. ಹಂಗಾಗಿ ನೋಡಿ, ಇದಕ್ಕೂ ಕೂಡ ಕುಂಬ್ ಪ್ಯಾಚ್ ಮಾಡಿದ್ದೀವಿ, ಒಂಚೂರು ಚೂರು ಇರಲಿ ಅಂತ. ಕಟ್ ಮಾಡ್ಬೇಕಿನ್ನು, ಉಜ್ಜದ ಮೇಲೆ ಫಿನಿಶಿಂಗ್ ಕಾಣಿಸ್ತದೆ. ಇದು ಒಂಚೂರು ಪ್ಯಾಚ್ ಮಾಡಿದ್ದೀವಿ. ಈಗ ಒಂದು ಜೊತೆ ಈ ಬಿಳಿದು ಆ ಬಿಳಿದು ಎರಡು ಸೇ ಎಲ್ಲ ಆದಮೇಲೆ ಒಂದು ಸತಿ ಬಿಡ್ತೀವಿ ಹಾಕು. ಮೂರು ದಿವಸದಿಂದ ಎತ್ತು ಲೋಡ್ ಕಮ್ಮಿ ಆಗವೆ ಅಂದರೆ ಕೊಂಬನ ಕೆಲಸ ಮಾಡಿದ್ರೆ ಇನ್ನೇನು ಮಾಡ್ತವೆ? ಬರ್ರಿ ಹತ್ತಿಂದ ತಿರುಗಿಸ್ಕೊಂಡು. ನೋಡಿ ಸ್ನೇಹಿತರೆ, ಅರ್ಧೇಶಳ್ಳಿ Mahesh and Appi brothers already ಘಾಟಿಗೆ ತಯಾರು ಮಾಡಿದ್ದಾರೆ ಎತ್ತುಗಳನ್ನ. ಎತ್ತುಗಳು ತಯಾರು ಮಾಡಿ ಕೊಂಬೆಲ್ಲ ಪ್ಯಾಚ್ ಮಾಡಿಸಿ ಮೂರು ದಿವಸದಿಂದ ನಮ್ಮನ್ನು ಅಯ್ಯೋ ಅನಿಸಿ ಇಬ್ಬರು ಸೇರಿಕೊಂಡು ಅಣ್ಣ ತಮ್ಮ ರೆಡಿ ಮಾಡಿಟ್ಟಿದ್ದಾರೆ. ಇವ್ರನ್ನ ಈಗ ಘಾಟಿ ಜಾತ್ರೆ ಒಳಗಡೆ ಮೀಟ್ ಮಾಡಬೇಕು ಎಲ್ರೂ. ಹಾಗಾಗಿ ನೋಡ್ತಾ ಇರ್ಬೋದು.
ಯಾವ್ದೋ ಎಲ್ಲ ಜಂಗ್ ಬರ್ತದೆ.
ಯಾರು ಹುಡುಗರು ಅಣ್ಣ? ನಿಮ್ಮ ಹುಡುಗರೇನಾ? ಒಳಕಟ್ಟದ ಇರ್ಬೇಕಾ?
ಇರಲಿ ಇರಲಿ ಇರಲಿ. ಮಯಣ್ಣ ಒಂಚೂರು ಹಿಂದೆ ನಿಂತ್ಕೊ ನೀನು. ನೋಡ್ತಾ ಇರ್ಬೋದು, ಇವು ಮಯಣ್ಣಂತರ ಸ್ವಲ್ಪ ಮಂದ ಅಂತೆ, ಅದಕ್ಕೆ ಚಾಟಿ ಕೊಲ್ಬೇಕಂತೆ. ಹಂಗಾಗಿ ಘಾಟಿಗೆ ಆಲ್ರೆಡಿ ರೆಡಿ ಇಟ್ಕೊಂಡಿದ್ದಾರೆ, ಹಂಗಾಗಿ ಮಾಡ್ತಿದ್ದಾರೆ. ಇನ್ನೂ ಎರಡು ಜೊತೆ ಅವೆ, ಅವನ್ನು ತೋರಿಸ್ತೀನಿ, ಹಂಗೆ ನೋಡ್ಕೊಳ್ಳಿ.
ಅದು ಮೊನ್ನೆ ಅಲ್ಲೆಲ್ಲೋ ಹಳ್ದ ಕಾಲಿಗೆ ಬಿಟ್ಟಿತ್ತು, ಕಿತ್ತೋದು. ಯಾವಾಗ ನಾಲ್ಕಣದು ಅದಕ್ಕೆ ಇನ್ನೇ ಹಾಕಿಬಿಡ್ದು ಆಗ್ಲೂಕು ಅಲ್ಲಂತಾಗೆ ಹೊಟ್ಟೆ ತಗೊಂಡು ಆಗ್ಬಿಟ್ಟದೆ. ಇಲ್ಲ, ಒಂಚೂರು ಗುಳ್ಳೆ ಆದಂಗೆ ಆಗದೆ. ಇಲ್ಲಿ ನಡುವೆ ಬಿಸ್ಲಿಕ್ಕೆ ಹಾಕಿದ್ವಿ, ಈ ಅನ್ಸದಲ್ಲ ಕಾಲು ನಕ್ಕಂಡು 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 ಗಾಯ ಮಾಡ್ಕೊಂತದೆ. ಅಯ್ಯ,
ಮೂರು ದಿವಸದಿಂದ ತಿಂಡಿನೂ ಇಲ್ಲ, ಹುಲ್ಲು ಇಲ್ಲ, ನೀರು ಇಲ್ಲ.
ನೀನು ಹಂಗೆ ಮಾಡಿರೋದು.
ನಾನೇನು ಮಾಡಲಿ
ನಿಮ್ ಬರಿಲ್ಲ ಅಂದ್ರೆ ನಾನೇ ಕರ್ಕೊಂಬರ್ತಾ ಇದ್ದೆ ಅಲ್ವಾ?
ನೋಡ್ರಿ, ಇವರೇ ಅರ್ಧೇಶಳ್ಳಿ ಅಪ್ಪಣ್ಣ. ಇವ್ರನ್ನೆಲ್ಲರೂ ಚೆನ್ನಾಗಿ.
ಇನ್ನೊಂದು ಕರ ಹಾಕೊಂಬಂದಿರಲ್ಲ, ಭಾರಿ ಚೆನ್ನಾಗಿ ಮುಂಗಿತ್ತಪ್ಪ.
ಕೊಡ್ಕೊಡ್ದಾಯ್ತು ಕೊಡ್ಕೊಡ್ದಾಯ್ತು
ಹಾಂ, ಅವ್ರು ಯಾರೋ ಹಿಂಸೆ ಮಾಡಿ ಕೂಟ ಮಾಡ್ಕೊಡ್ತಾ
ಇಟ್ಕೊಬೇಕಾಯ್ತು. ಮಕ್ಕಳು ಹೇಳಿ ಹೇಳಿ ಎಷ್ಟು ಜನ ಕೇಳಿದ್ದ ಘಾಟಿಗೆ ಬರೋರು ನೋಡ್ಬೇಕಾಗಿತ್ತು ಅವರು.
ಹಾಂ,
ದೇವರಣ್ಣ ಹಿಂಗೆ ಹೇಳ್ತೈತಿ ಅಲ್ಲ ನಾವು. ಬೀಜ ನೀನ್ ಹಾಕ್ತಾನ?
ಮೊನ್ನೆ ಒಬ್ಬ ಮೂರು ದಿವಸ.